ಹಾಯ್ ಫ್ರೆಂಡ್ಸ್, ಇವತ್ತು ಬೇಳೆ ನುಗ್ಗೆಕಾಯಿ ಸಾಂಬಾರು ಯಾವ ರೀತಿ ಮಾಡೋದು ಸಿಂಪಲ್ಲಾಗಿ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ನಾನು ಸ್ವಲ್ಪ ಬೇಳೆನ ಬೇಯಕ್ಕೆ ಇಟ್ಕೊತಾ ಇದ್ದೀನಿ, ಒಂದು ಹೋಳು. ಇದನ್ನು ನೀರಲ್ಲಿ ವಾಶ್ ಮಾಡಿ ಬೇಯಕ್ಕಿಡಿ. ನೋಡಿ, ವಾಶ್ ಮಾಡಿ ನೀರು ತೊಗೊಂಡಿದ್ದೀನಿ. ಈಗ ಇದನ್ನ ಬೇಯಕ್ಕಿಡೋಣ. ನೋಡಿ, ಈಗ ಕುಕ್ಕರ್ ಲಿಡ್ ಆರಿದೆ, ಬೇಳೆ ಬೇಯಿಸ್ಕೊಂಡಿರೋದು. ಈಗ ಬೇಳೆ ಆಲ್ಮೋಸ್ಟ್ ಬೆಂದಿದೆ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಹೇಳ್ತೀನಿ. ನಾನು ನುಗ್ಗೆಕಾಯಿ ಮತ್ತು ಆಲೂಗೆಡ್ಡೆನ ತೊಳೆದಿಟ್ಕೊಂಡಿದ್ದೀನಿ. ಸ್ವಲ್ಪ ಹುಣಸೆ ಹುಳಿ, ಸಾಂಬಾರು ಪೌಡರ್, ಎರಡು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಮಿಕ್ಸಿ ಜಾರ್ನಲ್ಲಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಕಟ್ ಮಾಡಿರೋಂಥ ಈರುಳ್ಳಿ ಒಂದು, ಒಗ್ಗರಣೆಗೆ ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಬಿಡಿಸಿ ಜಜ್ಜಿಟ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ. ಈಗ ಏನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಈಗ ಬೇಳೆ ಬೆಂದಿದೆಯಲ್ಲ, ಈಗ ಇದಕ್ಕೆ ಸ್ಟವ್ ಹಚ್ಕೊಳ್ಳಿ. ಈಗ ಇದಕ್ಕೆ ತೊಳೆದಿಟ್ಟಿರುವಂಥ ಆಲೂಗೆಡ್ಡೆ ಮತ್ತು ನುಗ್ಗೆಕಾಯಿ ಹಾಕ್ಕೊಳ್ಳಿ ಬೇಳೆ ಬೆಂದಿರೋದಕ್ಕೆ. ಈಗ ಇದಕ್ಕೇ ಹಚ್ಚಿರುವಂಥ ಈರುಳ್ಳಿನ ಹಾಕ್ಕೊಳ್ಳಿ. ಈಗ ಮಿಕ್ಸಿ ಜಾರ್ನಲ್ಲಿ ಕಟ್ ಮಾಡಿಟ್ಟಿರುವಂಥ ಟೊಮೊಟೊನ ನುಣ್ಣಗೆ ರುಬ್ಕೊಳ್ಳಿ. ನೋಡಿ, ಈ ರೀತಿ ಪೇಸ್ಟ್ ಮಾಡ್ಕೊಳ್ಳಿ ಟೊಮೊಟೊ ಹಣ್ಣನ್ನ. ಇದನ್ನು ಇದಕ್ಕೆ ಆ್ಯಡ್ ಮಾಡಿ. ಈಗ ಇದಕ್ಕೆ ಆ್ಯಡ್ ಮಾಡಿ. ಈ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ತೊಳೆದು ಹಾಕೊಳ್ಳಿ. ನೋಡಿ, ಆಲ್ರೆಡಿ ಕುದಿ ಬರ್ತಾಯಿದೆ. ಈಗ ಇದನ್ನು ತಿರುವಿ. ಈಗ ನಿಮಗೆ ಕನ್ಸಿಸ್ಟೆಸ್ಟ್ ಕನ್ಸಿಸ್ಟೆಂಟಿ ಗಟ್ಟಿ ಎಷ್ಟು ಬೇಕು ಅಂತ ನೋಡ್ಕೊಳ್ಳಿ. ಈಗ ಇದಕ್ಕೆ ಸಾಂಬಾರು ಪುಡಿನ ಹಾಗೆ ಉದುರಿಸಿ, ಇದು ಮಸಾಲೆ ರುಬ್ಬ ಮಾಡ್ತಾಯಿಲ್ಲ, ಹಾಗೆ ಮಾಡ್ತಾ ಇರೋದು. ಮಸಾಲೆ ಸಾಂಬಾರು ಯಾರು ಇಷ್ಟಪಡಲ್ಲ ಅವರು ಇದು ತುಂಬ ಇಷ್ಟ ಆಗುತ್ತೆ. ಖಾರದ ಪುಡಿನ ಹಾಗೆ ಹಾಕಿ, ನಾನು ಟೂ ಸ್ಪೂನ್ಸ್ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಳ್ಳಿ. ಈಗ ಇದನ್ನು ನೋಡ್ಕೊಳ್ಳಿ, ಬೇಳೆ ಇನ್ನೂ ಸ್ವಲ್ಪ ಬೆಂದರೆ ಗಟ್ಟಿ ಆಗುತ್ತೆ ಸಾಂಬಾರು.
ಖಾರದ ಪುಡಿನ ಇಲ್ಲಾಂದರೆ ಕಲಿಸ್ಬಿಟ್ಟು ಹಾಕೊಂಡ್ರೂ ಉತ್ತಮ. ನಾನು ಹಂಗೆ ಹಾಕಿದ್ದೀನಿ, ಅದು ಬೇಯುತ್ತೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ತುರಿದಿರು ತುರಿದಿಟ್ಟಿರುವಂಥ ತೆಂಗಿನ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಈಗ ಇದನ್ನು ಒಂದು ಹಾಗೆ ಬೇಯಿಸ್ಕೊಂಡ್ರೂ ಓಕೆ, ಇಲ್ಲ ನಿಮಗೆ ನುಗ್ಗೆಕಾಯಿ ಬಲ್ತಿದೆ ಅಂತ ಅನಿಸಿದ್ರೆ ಒಂದು ವಿಷಲ್ ಇನ್ನೇನು ಬರ್ತಾಯಿದೆ ಅಂದಂಗೆ ಆಫ್ ಮಾಡಿಬಿಡಿ, ಆವಾಗ ನುಗ್ಗೆಕಾಯಿ ಬೆಂದಿರುತ್ತೆ. ಈಗ ನಾನು ಆಲ್ಮೋಸ್ಟ್ ಒಂದು ವಿಷಲ್ನ ಹೊಡೆಸ್ಕೊಳ್ತೀನಿ. ನೋಡಿ, ಇನ್ನೇನು ಇದೆ, ನಾನು ಆಫ್ ಮಾಡ್ತಾಯಿದ್ದೀನಿ ಫ್ಲೇಮ್ನ. ನುಗ್ಗೆಕಾಯಿ ಬೆಂದಿರುತ್ತೆ ಆಲ್ಮೋಸ್ಟು. ಆಮೇಲೆ ಒಂದು ಸಣ್ಣದಾಗಿ ಒಗ್ಗರಣೆ ಹಾಕೊಳ್ಳೋಣ. ಈಗ ಕುಕ್ಕರ್ ಆರುವಷ್ಟರಲ್ಲಿ ಒಂದು ಸಣ್ಣದಾಗಿ ಒಗ್ಗರಣೆ ಹಾಕೊಳ್ಳೋಣ. ಬಾಣಲಿ ಇಟ್ಟು ಬಾಣಲಿ ಕಾದಾದಮೇಲೆ ಒಂದು ಅರ್ಧ ಸ್ಪೂನ್ ತುಪ್ಪ, ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಹಾಫ್ ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ, ಆಪ್ಷನಲ್, ನೀವು ಬರೀ ಎಣ್ಣೆನೇ ಯೂಸ್ ಮಾಡ್ತೀನಿ ಅಂದರೆ ಮಾಡ್ಬೋದು. ಇದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ, ಎಣ್ಣೆ ಬಿಸಿಯಾಗಿದೆ. ಈಗ ಸಾಸಿವೆ, ತಪ್ಪು ಒಣಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡಿ. ಈಗ ಜಜ್ಜಿಟ್ ಜಜ್ಜಿಟ್ಟಿರುವಂಥ ಬೆಳ್ಳುಳ್ಳಿನ ಹಾಕ್ಕೊಳ್ಳಿ. ಇದು ಕೆಂಪಾಗೋವರೆಗೂ ಫ್ರೈ ಮಾಡಿ. ಕಡಿಮೆ ಉರಿಲೇ ಬೆಳ್ಳುಳ್ಳಿ ಕೆಂಪಾಗುವವರೆಗೂ ಫ್ರೈ ಮಾಡಿ. ಹುಣಸೆ ರಸ ಆಪ್ಷನಲ್, ನಿಮಗೆ ಟೊಮೊಟೊ ಹುಳಿ ಕಮ್ಮಿ ಇದೆ ಸಾಂಬಾರಿಗೆ ಅಂದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ. ಇದು ಟ ಬೆಳ್ಳುಳ್ಳಿ ಫ್ರೈ ಆಗಲಿ. ನೋಡಿ, ಈಗ ಬೆಳ್ಳುಳ್ಳಿ ಆಲ್ಮೋಸ್ಟ್ ಫ್ರೈ ಆಗಿದೆ. ಈಗ ಇದಕ್ಕೆ ಹುಣಸೆ ರಸ ಹಾಕ್ಕೊಳ್ಳೋಣ.
ಈಗ ಒಂದು ಕುದಿ ಬಂದಮೇಲೆ ಆಫ್ ಮಾಡಿ. ನೋಡಿ, ಹುಣಸೆ ರಸ ಕುದೀತಾ ಇದೆ. ಇದನ್ನು ಈಗ ಸಾಂಬಾರಿಗೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಕುಕ್ಕರ್ ಲಿಸ್ಟ್ ಲಿಡ್ ಆಲ್ಮೋಸ್ಟ್ ಆರಿದೆ. ಈಗ ಇದನ್ನು ತೆಗೆದು ಆ ಒಗ್ಗರಣೆನ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಈಗ ನಿಮಗೆ ಗೊತ್ತಾಗುತ್ತೆ ಸಾಂಬಾರು ಕನ್ಸಿಸ್ಟೆನ್ಸಿ ಅಂದರೆ ಗಟ್ಟಿ ಇದೆಯಾ ತೆಳು ಇದೆಯಾ ಅಂತ. ಗಟ್ಟಿ ಇದ್ದರೆ ಸ್ವಲ್ಪ ಬಿಸಿನೀರು ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ನಿಮ್ಗೆ ಇದೇ ರೀತಿ ಇರಬೇಕು ಅಂದರೆ ಇದು ಓಕೆ. ಈಗ ಇದು ಒಗ್ಗರಣೆ ಹಾಕಿರೋದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ನುಗ್ಗೆಕಾಯಿ ಕರೆಕ್ಟಾಗಿ ಬೆಂದಿದೆ. ಈಗ ಇದು ಒಂದು ಕುದಿ ಬರಬೇಕು, ಯಾಕೆಂದರೆ ಹುಣಸೆ ರಸ ಹಾಕಿರ್ತೀವಲ್ಲ, ಒಂದು ಕುದಿ ಬಂದರೆ ಸಾಂಬಾರು ರೆಡಿಯಾಗಿದೆ. ಈಗ ಕುದಿ ಬರ್ತಾಯಿದೆ. ಸಾಂಬಾರು ಕನ್ಸಿಸ್ಟೆನ್ಸಿ ನನಗೆ ಕರೆಕ್ಟಾಗಿದೆ. ನಿಮಗೆ ಯಾವ ಥರ ಬೇಕೋ, ಸ್ವಲ್ಪ ಗಟ್ಟಿ ಇದ್ದರೆ ಗಟ್ಟಿನೇ, ಇನ್ನೊಂದು ಸ್ವಲ್ಪ ತೆಳು ಇದ್ದರೂ ಓಕೆ. ಇದು ಬಿಸಿ ಮುದ್ದೆ ವೈ ರೈಸ್ ಜೊತೆ ತುಂಬ ಚೆನ್ನಾಗಿರುತ್ತೆ ನುಗ್ಗೆಕಾಯಿ ಸಾಂಬಾರು. ಮಸಾಲೆ ಯಾರು ಇಷ್ಟಪಡಲ್ಲ ಅವರು ಈ ರೀತಿ ಸಾಂಬಾರು ಪುಡಿನ ಉದುರಿಸಿ ಸಾಂಬಾರು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ಹೇಗೆ ಬರುತ್ತೆ ಅಂತ ಟ್ರೈ ಮಾಡಿ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ನುಗ್ಗೆಕಾಯಿ ಸಾಂಬಾರು ರೆಡಿಯಾಗಿದೆ. ಮನೇಲಿ ಟ್ರೈ ಮಾಡಿ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.